ಜೈ ಶ್ರೀರಾಮ್. ಇವತ್ತು 12ನೇ ದಿನ ಚಿಕ್ಕಬಳ್ಳಾಪುರ ಟು ಅಯೋಧ್ಯ ಬೈಸಿಕಲ್ ಯಾತ್ರಾ. ನಾನು ಒಬ್ಬನೇ ಹೋಗ್ತಾ ಇದ್ದೆ. ನಿನ್ನೆ ಫುಲ್ಲು ರಿಪೇರಿ ಆಗಿತ್ತು. ಇವಾಗ ಇನ್ನೊಬ್ಬರು ಸಿಕ್ಕಿದ್ದಾರೆ. ಅವರು ರೈಡರ್ ಪರಮೇಶ್ ಅಂತ. ಅವರು ಅಯೋಧ್ಯೆ ಮೇಲೆ ಮತ್ತೆ ಲಡಾಖ್ ಹೋಗ್ತಾರಂತೆ. ನನಗೆ ಹಿಂದೆ ಒಂದು 20 ಕಿಲೋಮೀಟ್ರಲ್ಲಿ ಭೇಟಿಯಾದರು. ಓಕೆ, ಇಬ್ಬರು ಆರಾಮಾಗಿ ಹೋಗ್ಬೋದು. ಏನಾನ ಪ್ರಾಬ್ಲಮ್ ಅಂದರೂ ನೋಡಿಕೊಂಡು. ಬ್ರೋ, ಆಯಿತು. ಬೊಬ್ಬ, ಎಷ್ಟು ಎಮ್ಮೆಗಳು ನೋಡಿ ಇಲ್ಲಿ. ತುಂಬ ಒಂದು 50 ಮೇಲೇ ಇದೆ ಫ್ರೆಂಡ್ಸ್. ಇಲ್ಲಿ ನೇಚರ್ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಸ್ನಾನ ಮಾಡ್ಬೋದು ಬೇಕಾದ್ರೆ. ಆದರೆ ನಾವು ಬೆಳಗ್ಗೆ ಮಾಡ್ಕೊಂಡು ಪೆಟ್ರೋಲ್ ಬಂಕ್ ಹತ್ರ ಬಂದಿದ್ದೀವಿ, ಅದಕ್ಕೋಸ್ಕರ ಏನು ಅವಶ್ಯಕತೆ ಇಲ್ಲ.
ಈ ಹೈವೇನಲ್ಲಿ ಎಷ್ಟು ಚೆನ್ನಾಗಿದೆ ವ್ಯೂ ಅಂತ ನೋಡ್ಬೋದು ನೀವು. ತುಂಬ ಚೆನ್ನಾಗಿದೆ. ಮುಂದೆ ಸೂರ್ಯ ನೋಡಿ ಹಂಗೆ.
ಜೈ ಶ್ರೀರಾಮ್. ನಮ್ಮನ್ನ ಅಯೋಧ್ಯೆ ಸೇರಿಸುವವರೆಗೂ ರೋಡಲ್ಲಿ ಯಾವುದೇ ತೊಂದರೆಗಳಾಗದೇ ಇರದೆ, ನನ್ನ ಸೈಕಲ್ಗೂ ಏನು ತೊಂದರೆಗಳಾಗದೆ ನೋಡ್ಕೊಳ್ಳಿ ಹನುಮಂತಜ್ಜಿ ಅವರೇ. ಜೈ ಶ್ರೀರಾಮ್, ಜೈ ಹನುಮಾನ್. ಇಲ್ಲಿ ಇವಾಗ ಅಲ್ಲಿ ನೀರು ಬರ್ತಾ ಇದೆ. ಸ್ವಲ್ಪ ತಲೆ ಮೇಲಕ್ಕೆ ಬಟ್ಟೆಗಳಿಗೆಲ್ಲ ಸ್ವಲ್ಪ ಹಾಕೋಬೇಕು, ಕೂಲಾಗಿರುತ್ತೆ ಬಿಸಿಲಲ್ಲಿ ಸೈಕಲ್ ಓಡಿಸ್ಬೇಕಂದ್ರೂ ಕೂಡ. ಅದಕ್ಕೆ ಸ್ವಲ್ಪ ನೀರು ಹಾಕೋಣ ಅಂತ ಅಲ್ಲಿಗೆ ಹೋಗ್ತಾ ಇದ್ದೀನಿ ಟ್ಯಾಂಕ್ ಹತ್ರ.
ಈ ಬಿಸಿಲಲ್ಲಿ ಸೈಕಲ್ ತುಳಿಯುವಾಗ ತಲೆ ಮೇಲೆ ಸ್ವಲ್ಪ ನೀರನ್ನ ಹಾಕ್ಕೊಂಡ್ರೆ ತುಂಬ ಕೂಲಾಗಿರುತ್ತೆ. ನಮ್ಮನ್ನು ಬಿಸಿಲಿಂದ ಸ್ವಲ್ಪ ಕೂಲಾಗಿ ಇಟ್ಟುತ್ತೆ ಅಂದ್ಬಿಟ್ಟು ನಾನು ಈ ಥರ ನೀರನ್ನ ಅವಾಗವಾಗ ಹಾಕ್ಕೊಂಡ ಇರ್ತೀನಿ. ಎಲ್ಲಿ ನೀರು ಸಿಕ್ಕಿದ್ರೆ ಅಲ್ಲಿ ನಿಲ್ಲಿಸ್ಬಿಟ್ಟು ಈ ಥರ ಹಾಕ್ಕೊತಾನೆ ಇರ್ತೀನಿ ನೀರನ್ನ.
ಜೈ ಶ್ರೀರಾಮ್. ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಒಂದು ಆಂಜನೇಯ ಸ್ವಾಮಿ ಟೆಂಪಲ್ ಕಾಣಿಸ್ತು. ಇಲ್ಲಿ ಸ್ವಲ್ಪ ಚಾರ್ಜಿಂಗ್ ಹಾಕ್ಕೊಳೋಣ ಒಂದು ಹಾಫ್ ಆನ್ ಅವರ್ ಅಂತ ನಿಲ್ಸಿದ್ವಿ. ಸ್ವಲ್ಪ ರೆಸ್ಟ್ ತಗೊಂಡು ಮುಂದೆ ಹೋಗೋದು. ಇಂಥ ಲೊಕೇಶನ್ ಸಿಕ್ಕಿ ನಮಗೆ ಅವಾಗ ಎಷ್ಟು ದೂರ ಆದರೂ ಬೇಕಾದರೂ ಟ್ರಾವೆಲ್ ಮಾಡ್ತೀವಿ. ಇಂಥ ಲೊಕೇಶನ್ ಸಿಕ್ಕಿದ್ರೆ ತುಂಬ ಖುಷಿ ಆಗ್ತೀವಿ ನೋಡೋಕ್ಕೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾವು ಸೋನ್ ರಿವರ್ ಹತ್ರ ಹೋಗ್ತಾ ಇದೀವಿ. ಎಷ್ಟು ಚೆನ್ನಾಗಿದೆ ನೋಡಿ ವ್ಯೂ. ಹೈವೇ ಪಕ್ಕದಲ್ಲಿ ಫ್ಲೈಓವರ್ ಕೆಳಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ.
ಈ ಹಳ್ಳಿಯಲ್ಲಿ ಆದರೆ ನಮಗೆ ಇನ್ನೊಂದು ಹನುಮಾನ್ನ ವಿಗ್ರಹ ಕಾಣಿಸ್ತು. ಇಲ್ಲಿ ನಾರ್ತ್ ಇಂಡಿಯಾದಲ್ಲಿ ಪ್ರತಿಯೊಬ್ಬರು.
ಜೈ ಶ್ರೀರಾಮ್. ಬೆಳಗ್ಗೆ ಆದರೆ ಒಂದು ದೋಸೆ ಒಂದು ವಡೆ ತಿಂದಿದ್ದು.
ಇವಾಗ ತುಳಿತಾನೆ ಇದ್ವಿ. ಹೋಟ್ಲ್ ಹುಡುಕೊಂಡು ಒಂದು 20 ಕಿಲೋಮೀಟ್ರಿಂದ ಟ್ರೈ ಮಾಡ್ತಾ ಇದ್ವಿ, ಹೋಟ್ಲಂತೂ ಸಿಗ್ತಾ ಇಲ್ಲ. ಮುಂದೆ ಎಲ್ಲನ ಇದೆಯೇನೋ ತಿನ್ನಬೇಕು, ಸುಸ್ತಾಗ್ತಿದೆ ಸ್ವಲ್ಪ. ಅದೇ ಎನರ್ಜಿ ಬೇಕು ಇವಾಗ ಮುಂದೆ ಹೋಗ್ಬೇಕಂದ್ರೆ ಎನರ್ಜಿ ಬೇಕು. ತುಂಬ ಸುಸ್ತಾಗ್ತಿದೆ. ಬ್ರೋ ಕೂಡ ಹಿಂದೆ ಇದ್ದಾರೆ, ರೈಡರ್ ಪರಮೇಶ್ ಬ್ರೋ. ಇಬ್ಬರಿಗೂ ಸುಸ್ತಾಗಿದೆ. ಊಟ ತಿಂದಮೇಲೆ ಸ್ವಲ್ಪ ಎನರ್ಜಿ ಬರುತ್ತೆ, ಅವಾಗ ಆರಾಮಾಗಿ ಮುಂದೆ ಹೋಗ್ಬೋದು.
1 hour later.
Full ಸುಸ್ತಾಗ್ಬಿಟ್ಟಿದ್ವಿ ಇಬ್ರು, ಹೋಟ್ಲೇ ಸಿಗ್ತಾ ಇಲ್ಲ. ಸೈಕಲ್ ಮೇಲೆ ಕುತ್ಕೊಂಡು ತುಳಿಯೋಕ್ಕಾಗ್ತಾ ಇಲ್ಲ. ನೋಡೋಣ ಯಾವ್ದನ್ನ ಕೂಲ್ ಡ್ರಿಂಕ್ ಶಾಪ್ ಏನಾನ ಸಿಗುತ್ತೇನೋ ಮುಂದೆ ಅಂತ ಹೋಗೋಣ. ಇವಾಗ ಹೋಟ್ಲೇನೋ ಸಿಕ್ಕಿದೆ, ಹೋಗಿದ ಪ್ರಾಣ ಮತ್ತೆ ಬಂತು. ಸಿಕ್ಕಿಲ್ಲ ಅಂದರೆ ನಮ್ಮ ಕತೆ ಅಷ್ಟೇ ಇವತ್ತು. ಸೊ ಇವಾಗ ತಿನ್ಕೊಂಡು ಒಂದು ಹಾಫ್ ಆನ್ ಅವರ್ ರೆಸ್ಟ್ ತಗೊಂಡು ಹೋಗೋದು ಮುಂದೆ.
ನೈಸ್ ವ್ಯೂ ಬುಲೆಟು ಎಷ್ಟು ಚೆನ್ನಾಗಿದೆ ನೋಡಿ ಶೋಕೇಶಲ್ಲಿ.
ಜೈ ಶ್ರೀರಾಮ್. ಚಿಕ್ಕಬಳ್ಳಾಪುರ ಟು ಅಯೋಧ್ಯೆ ಸೈಕಲ್ ಯಾತ್ರಾ 12ನೇ ದಿನ. ಇನ್ನೇನು ಫಾರೆಸ್ಟ್ ಏರಿಯಾ ಇದು ನೋಡಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಇಂಥ ಪ್ಲೇಸಲ್ಲಿ ಏನನ್ನ ಪಂಚರು ಏನನ್ನ ಆದರೆ ತುಂಬ ಕಷ್ಟ, ಎಲ್ಲೋಗ್ಬೇಕಂತ ಕೂಡ ಗೊತ್ತಿಲ್ಲ. ಏನೋ ಶ್ರೀರಾಮ ಇದ್ದಾನೆ, ಎಲ್ಲ ನೋಡ್ಕೊತಾರೆ. ಓಕೆ, ಮುಂದೆ ಸಾಗೋಣ. ಜೈ ಶ್ರೀರಾಮ್. ನೋಡ್ತಾ ಇದ್ದೀರಾ, ಎಲ್ಲ ಫಾರೆಸ್ಟ್ ಏರಿಯಾ, ಹಪ್ಪು ಕೂಡ ಇದೆ ಫಾರೆಸ್ಟ್ ಏರಿಯಾ. ಫಾರೆಸ್ಟ್ ಏರಿಯಾಗೆ ಬಂದ್ಬಿಟ್ಟಿದ್ದೀವಿ. ಇಲ್ಲಿ ಒಂದು ಪೆಟ್ರೋಲ್ ಬಂಕು, ಹೋಟೆಲ್ಸು, ಊರುಗಳು, ಮನೆಗಳು ಏನೂ ಇಲ್ಲ. ಜೈ ಶ್ರೀರಾಮ್. ಒಂದು ಕಡೆ ಸಂತೋಷವಾಗಿದೆ ಇಂಥ ಪ್ಲೇಸ್ಗಳನ್ನ ನೋಡ್ತಾ ಇದ್ದೀವಿ ಅಂತ, ಇನ್ನೊಂದು ಕಡೆ ಸ್ವಲ್ಪ ಭಯ ಆಗ್ತಿದೆ, ಎಲ್ಲ ಪಂಚರ್ ಆದರೆ ಏನಪ್ಪ ಮಾಡೋದು ಅಂತ. ಜೈ ಶ್ರೀರಾಮ್. ನಾವು ನಿರ್ಮಲ್ ಅನ್ನೋ ಊರನ್ನ ಬಿಟ್ಟು ಘಾಟ್ ಸೆಕ್ಷನ್ ದಾಟ್ಕೊಂಡು ಮೇಲೆ ಬಂದಿದ್ದೀವಿ. ಹಿಂದೆ 40 ಕಿಲೋಮೀಟ್ರ್ ಹೋದರೂ ಒಂದು ಪೆಟ್ರೋಲ್ ಬಂಕ್ ಇದೆ. ಮತ್ತೆ ಇದು ಬಿಟ್ಟು ಈ ಪೆಟ್ರೋಲ್ ಬಂಕ್ನ ಬಿಟ್ಟು ಮುಂದೆ 40 ಕಿಲೋಮೀಟ್ರ್ ಹೋಗ್ಬೇಕಂತೆ ಮತ್ತೆ ಪೆಟ್ರೋಲ್ ಬಂಕ್ ಸಿಗೋಕ್ಕೆ. ಅದಕ್ಕೋಸ್ಕರ ನಾವು 5 ಗಂಟೆಗೆ ಇಲ್ಲಿ ಸ್ಟೇ ಆಗಿದ್ದೀವಿ. ಹೋಟ್ಲ್ ಸಮೇತ ಇದೆ, ಓಕೆ ಆರಾಮು. ಬಟ್ ಇಲ್ಲಿ ಸ್ವಲ್ಪ ಡೇಂಜರೇ, ಘಾಟ್ ಸೆಕ್ಷನ್ ಫುಲ್ಲು, ಹಿಂದೆ ಮುಂದೆ ಸುತ್ತು ಘಾಟ್ ಸೆಕ್ಷನು. ಇದು ಬಿಟ್ಟರೆ ಮತ್ತೆ ನಾಳೆನೇ ಒಂದು 40 ಕಿಲೋಮೀಟ್ರ್ ಹೋದರೆ ಪೆಟ್ರೋಲ್ ಬಂಕ್ ಇರುತ್ತಂತೆ. ನಾಳೆ ನೋಡ್ಕೊಳ್ಳೋಣ. ಇವತ್ತು ಮಾತ್ರ ನಾವು ಸ್ಟೇ ಆಗೋದು ಇಲ್ಲೇ ಸೈಡ್ಗೆ ಹಾಕ್ಕೊಂಡು, ಇಲ್ಲೇ ಎಲ್ಲ ಸ್ಟೇ ಆಗಿ ಚಾರ್ಜಿಂಗ್ ಹಾಕ್ಕೊಂಡು ನಾಳೆ ಬೆಳಿಗ್ಗೆ ಹೊರಡೋದೇ. ಇನ್ನು ತುಂಬ ಕಷ್ಟ ಪಡ್ತಾ ಇದ್ದೀನಿ ಈ ಅಯೋಧ್ಯೆ ಟ್ರಿಪ್ನ ಕಂಪ್ಲೀಟ್ ಮಾಡೋಕ್ಕೆ ಚಿಕ್ಕಬಳ್ಳಾಪುರದಿಂದ. ನೀವೆಲ್ಲ ಸಪೋರ್ಟ್ ಮಾಡಿದ್ರೆ ಇಂಥ ರೈಡ್ಸ್ನ ಮತ್ತೆ ತಗೊಂಡು ಮತ್ತೆ ಎಲ್ಲನ ಲಾಂಗ್ ಟ್ರಿಪ್ ಹಾಕ್ಕೊಂಡು ಮಾಡೋಣ ಅಂತಿದ್ದೀನಿ. ನೀವೆಲ್ಲ ಕರ್ನಾಟಕದಿಂದ ಯಾವೇ ಸ್ಟೇಟ್ ಆಗಿರಲಿ ಸಪೋರ್ಟ್ ಮಾಡಿ ನಮ್ಮ ಕನ್ನಡಿಗರನ್ನ ಬೆಳೆಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಜೈ ಕರ್ನಾಟಕ ಮಾತೆ, ಜೈ ಶ್ರೀರಾಮ್. ಈ ಅಯೋಧ್ಯೆ ಟ್ರಿಪ್ಪು ನನ್ನ ಲೈಫಲ್ಲೇ ಮೆಮೊರಿಯಾಗಿ ಉಳಿದ್ಬಿಡುತ್ತೆ, ಮತ್ತು ನನ್ನ ಲೈಫ್ನಲ್ಲಿ ಮರೆಯಲ್ಲ ಇದನ್ನು. ಓಕೆ, ಇವಾಗ ಸ್ವಲ್ಪ 1 ಅವರ್ ರೆಸ್ಟ್ ತಗೋಬೇಕು. ಅಷ್ಟೊತ್ತವರೆಗೂ ಆರಾಮ ಆಗಲ್ಲ ನಾನು. ಸುಸ್ತಾಗ್ಬಿಟ್ಟಿದ್ದೀವಿ ಇವತ್ತು ತುಂಬ. ಘಾಟ್ ಸೆಕ್ಷನ್ನ ಹತ್ಕೊಂಡು ಬಂದಿದ್ದು ಇವಾಗ. ಮೇ ವಿಡಿಯೋ ಕರೆಗ ಏಕ್ ಮಿನಿಟ್ ಬೈ, ಏಕ್ ಮಿನಿಟ್, ಗುರು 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 ಗುರು. ಇದ್ರಕ್ಕಾದ್ರೆ ನೀರು ಒಯ್ದಿದ್ದಾರೆ. ಹಾಂ ಅನ್ಕರ. ನೋಡ್ತಾ ಇರ್ಬೋದು ನೀರು ಎಷ್ಟು ಚೆನ್ನಾಗಿ ಬರ್ತಾ ಇದೆ. ನೀರು ಇದ್ರಕ್ಕೆ ನೀರು ಒಯ್ದಿದ್ದಾರೆ. Cooling fan. ಇದೈತೆ ದಾಲ್ ಕರಿ ನನಗೆ 120 ರೂಪಾಯಿ. ಒಂದು ಚಪಾತಿ ಒಂದು ರೊಟ್ಟಿ 15 ರೂಪಾಯಿ. ಇದಾದರೆ ಎಗ್ ಕರಿ ಅವ್ರಿಗೆ, ಪರಮೇಶ್ ಬ್ರೋಗೆ. ಟೂ ಮಚ್ ಕಾಸ್ಟ್ಲಿ ಇಲ್ಲಿ ಡಾಬಾದಲ್ಲಿ. ಹೋಟ್ಲೇ ಬೇರೆ ಸಿಕ್ಕಿಲ್ಲ ನಮಗೆ. ಎಲ್ಲ ಘಾಟ್ ಸೆಕ್ಷನ್ನು ಮುಂದೆ ನೋಡ್ಬೋದು, ಇನ್ನ ದಟ್ಟವಾದ ಕಾಡು. ಇಲ್ಲಿ ನಮ್ಮ ಬ್ರೋ ಹೋಗ್ತಾ ಇದ್ದಾರೆ. ಹೇಗಿದೆ ಅಂದ್ರೆ road up down, up down. ಅಪ್ನಲ್ಲಿ ತುಳಿಯೋದು ತುಂಬಾ ಕಷ್ಟ ಆಗ್ತದೆ. ಜೈ ಶ್ರೀರಾಮ್. ನಾನು ಹಿಂದೆ ಎಲ್ಲ ನೋಡ್ತಾ ಇರ್ಬೋದು ನೀವು, ಫಾರೆಸ್ಟ್ ಏರಿಯಾ ಸ್ಟಾರ್ಟ್ ಆಗ್ಬಿಟ್ಟಿದೆ. ಅಪ್ಸು ಡೌನ್ಸ್, ಅಪ್ಸು ಡೌನ್ಸ್ ಇದೇ ತರ ಇದೆ ಇನ್ನ ರೋಡು. ಓಕೆ, ಮುಂದೆ ಹೋಗೋಣ. ಇಂಥ ಘಾಟ್ ಸೆಕ್ಷನ್ಗಳಲ್ಲಿ ಒಂದು ಚಿಕ್ಕ ಹಳ್ಳಿ ಕಾಣಿಸಿದ್ರೆ ತುಂಬಾ ಖುಷಿ ಆಗುತ್ತೆ. ಸಖತ್ತಾಗಿದೆ ಹಳ್ಳಿ ಮಾತ್ರ. ಅವು ಜಾಸ್ತಿ ಮನೆಗಳಿಲ್ಲ, 100 ಒಳಗಡೆನೆ ಇದೆ ಮನೆಗಳಂತೂ. ಇಲ್ಲಿ ದೇವಸ್ಥಾನಗಳು ನೋಡ್ತಾ ಇರ್ಬೋದು. ಇಲ್ಲಿಂದ ಮುಂದಕ್ಕೆ ಇದೇ ತರ ದೇವಸ್ಥಾನಗಳು ಕಾಣ್ಬೋದು ನಾವು. ಗೋಪುರ ಸ್ಟೈಲು ಇದೇ ತರ ಇರುತ್ತೆ ಮುಂದಕ್ಕೆ. ಓಕೆ, ಇಲ್ಲಿ ಅಂತೂ ತುಂಬಾ ತುಂಬಾ ಅದ್ಭುತವಾಗಿದೆ, ಬ್ಯೂಟಿಫುಲ್ ಆದಂತ ಎಲ್ಲ ಮನೆಗಳು ಒಂದೇ ತರ ಇದೆ, ನೋಡ್ಬೋದು ನೀವು. ಇಂಥ ಪ್ರಾಣಿಗಳು ನಿಜವಾಗ್ಲೂ ನಮ್ಗೆ ಅಡ್ಡ ಬಂದ್ರೆ ಪರವಾಗಿಲ್ಲ. ಜೈ ಶ್ರೀರಾಮ್.
ಜೈ ಶ್ರೀರಾಮ್. ಇದು ದಿನ 13, ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆಗೆ ಸೈಕಲ್ ಯಾತ್ರೆ. ನಾವಾದರೆ ಒಂದು ಹಳ್ಳಿಗೆ ಬಂದಿದ್ದೀವಿ. ಮಹಾರಾಷ್ಟ್ರಗೆ ಇನ್ನು ಸ್ವಲ್ಪ ಒಂದು 40 ಕಿಲೋಮೀಟ್ರ್ ಇದೆ ಅಷ್ಟೇ. ಹಳ್ಳಿ ನೋಡ್ಬೋದು, ಬೆಟ್ಟಗಳಲ್ಲಿ ಘಾಟ್ ಸೆಕ್ಷನಲ್ಲಿ ಒಂದು ಹಳ್ಳಿ ಇದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ. ನಮಗಾದರೆ ಒಂದು ಹೋಟ್ಲ್ ಸಿಕ್ತು. ಅಲ್ಲಿ ಟಿಫನ್ ಇದೆಯಾ ಇಲ್ಲ ಕೇಳಿಬಿಟ್ಟು ಮುಂದೆ ಹೋಗಬೇಕು. ಟಿಫನ್ ಇದ್ದರೆ ಮಾಡಿಕೊಂಡು ಹೋಗೋದು. ಈ ಪ್ಲೇಸ್ಗಳಂತೂ ತುಂಬ ಸುಂದರವಾಗಿದೆ. ಫುಲ್ಲು ಕಪ್ಪು ಮಣ್ಣು. ಒಂದು ಅಂಗಡಿಯನ್ನು ಸಿಕ್ತು ನಮಗೆ, ಹೋಟೆಲು ಇದೆಯೋ ಕೇಳಬೇಕು. ಈ ತಾತ ಆದರೆ ಇನ್ನೊಂದು ಕಿಲೋಮೀಟ್ರ್ ಮುಂದೆ ಹೋಗಿ ನಿಮಗೆ ಡಾಬಾ ಸಿಗುತ್ತೆ ಅಂತ ಹೇಳ್ತಿದ್ದಾರೆ. ನಮಗೆ ಇಷ್ಟೊತ್ತಿಗೆ ಸುಸ್ತಾಗ್ಬಿಟ್ಟಿದೆ, ಯಾಕಂದರೆ 25 ಕಿಲೋಮೀಟ್ರ್ ಆಗಲೇ ಬಂದಿದ್ದೀವಿ. ಇನ್ನು ಫಸ್ಟು ಹೋಟ್ಲ್ ಸಿಗ್ತೇನೋ ಅಂದ್ಕೊಂಡ್ವಿ, ಅದರಲ್ಲೂ ಟಿಫನ್ ಸಿಗಲಿಲ್ಲ. ಮತ್ತು ಮುಂದೆ ನೋಡೋಣ, ಡಾಬಾನ ಹುಡ್ಕೊಂಡು ಹೋಗೋಣ. ಅಲ್ಲಿ ಸಿಕ್ಕಿದ್ರೆ ಸ್ವಲ್ಪ ಖುಷಿ, ಇಲ್ಲ ಅಂದರೆ ಮತ್ತೆ ಕಷ್ಟ ಆಗುತ್ತೆ. ಈಗ ನಮ್ಗೆ ಇದಾದರೆ ಡಾಬಾ ಸಿಕ್ಕಿದೆ. ಇಲ್ಲಿನ ವಿಚಾರಿಸ್ಕೊಂಡು ತಿನ್ನೋದು ಇವಾಗ. ಬ್ರೋ ಆದರೆ ಹಿಂದೆ ಬರ್ತಾ ಇದ್ದಾರೆ. ಸರಿ, ಮುಂದೆ ಹೋಗೋಣ. UP ಡಾಬಾಗಾದರೆ ಬಂದಿದ್ದೀವಿ. ಯಾವ ಥರ ಇದೆ ನೋಡಿ UP dhaba. ಇಗೋ ಇದಾದರೆ ಪರೋಟನಂತೆ. ಇದು ಪರೋಟ ಥರ ಕಾಣಿಸ್ತಾನೆ ಇಲ್ಲ ನನಗೆ, ಒಬ್ಬಟ್ಟು ಥರ ಕಾಣಿಸ್ತಿದೆ. ಪರೋಟ ನಮ್ಮ ಕರ್ನಾಟಕದಲ್ಲಿ ಯಾವ ಥರ ಮಾಡ್ತಾರೆ ನೋಡಿ, ಇದು ಯಾವ ಥರ ಇದೆ. ಇದು ಆಲೂ ವಡ. ಅಸಲು ತಿನ್ನೋಕ್ಕಾಗ್ತಿಲ್ಲ. ಏನೋ ಸಿಕ್ಕಿದೆ ಹೋಟೆಲು, ಅಡ್ಜಸ್ಟ್ ಮಾಡಿಕೊಂಡು ಹೋಗೋಣ. ಹೋಟೆಲ್ಗಳು ಸಿಗೋದೇ ತುಂಬ ಕಷ್ಟ. 30 ಕಿಲೋಮೀಟ್ರು 40 ಕಿಲೋಮೀಟ್ರಿಗೆ ಒಂದು ಹೋಟ್ಲ್ ಇದ್ದಾವೆ. ಅದಕ್ಕೋಸ್ಕರ ಇದನ್ನೇ ಅಡ್ಜಸ್ಟ್ ಮಾಡಿಕೊಂಡು ಹೋಗೋಣ. ಇದಾದರೆ ನಮ್ಗೆ ಸಿಕ್ತು. ಎಷ್ಟು ಸುಂದರವಾಗಿದೆ ಅಂತ ನೋಡ್ಬೋದು ನೀವು. ಇಂಥ ಹಳ್ಳಿಗಳಲ್ಲಿ ಒಂದೊಂದು ನೀರು ತುಂಬ ಫ್ರೆಶ್ ಆಗಿದೆ. ಸ್ನಾನ ಮಾಡ್ಬೋದು, ಬೇಕಾದರೆ ಹೋಗ್ಬಿಟ್ಟು ಸ್ವಿಮ್ಮಿಂಗ್ ಮಾಡ್ಬೋದು. ನಮ್ಮ ಬ್ರೋದ್ರೆ ಅಲ್ಲಿದ್ದಾರೆ. ಇಂಥ ಘಾಟ್ ಸೆಕ್ಷನ್ಗಳಲ್ಲಿ ಇಂಥ ನೀರು ಸಿಗೋದು ತುಂಬ ಕಷ್ಟ. ಬೋರ್ಗಾವ್ ಅನ್ನೋ ವಿಲೇಜ್ ಹತ್ರ ಬರ್ತಾ ಇದ್ದೀವಿ. ನಾನು ಮುಂದೆ ನೋಡ್ತಾ ಇರ್ಬೋದು ಫುಲ್ ಅಪ್ಸು. ನೋಡೋಣ ಎಷ್ಟು ಅಪ್ಪಿದ್ರು ನಮ್ಮ ಹಿಂದೆ ಜೈ ಶ್ರೀರಾಮ್ ಇದ್ದಾರೆ. ಹೋಗ್ತೀನಿ ಆರಾಮಾಗಿ. ಜೈ ಶ್ರೀರಾಮ್. ನೀವಾದರೆ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ.
ಅಲ್ಲಿ ನೋಡಿ, ಹತ್ತ ಇತ್ತ ಬಸ್ತು ಮರಗಳು, ಮಧ್ಯದಲ್ಲಿ ದೊಡ್ಡ ಕಾಲುವೆ. ಆ ಮರಗಳ ಕೆಳಗಡೆ ಎಷ್ಟು ನೆರಳು ನೋಡಿ, ಬಿಸಿಲು ನೆಲಕ್ಕೆ ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಕಾಲುವೆ ನೋಡಿ, ನೀರು ನೋಡಿ, ಅಲ್ಲಿ ಮಲ್ಕೊಬಿಡ್ಬೋದು ಬೇಕಾದ್ರೆ. ಅಲ್ಲಿ ಮರಗಳ ಕೆಳಗಡೆ ಅಲ್ಲಿ ನೋಡಿದ್ರೆ ಬಿಸಿಲೇ ನೆಲಕ್ಕೆ ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ ಇಲ್ಲಿ. ಇದಾದರೆ ಇನ್ನೂ ಒಂದು 80 ಕಿಲೋಮೀಟ್ರ್ ಹೋದರೆ ಮಹಾರಾಷ್ಟ್ರಕ್ಕೆ ಸಿಗ್ಬೋದು. ಅಲ್ಲಿದೆ ಲೊಕೇಶನ್ ಇದು. ಏಪಾ, ಎಷ್ಟು ಸುಂದರವಾಗಿದೆ ಈ ಪ್ಲೇಸ್ ಅಂತಕೂ ನೋಡ್ತಾ ಇರ್ಬೋದು ನೀವು. ಈಗ ತಾನೇ ಡೌನಿಂದ ಬಂದ್ವಿ. ಇಂಥ ಅದ್ಭುತವಾದ ಪ್ಲೇಸ್ನ ನೋಡಿ ಸಖತ್. ಜೈ ಶ್ರೀರಾಮ್. ಇಂಥ ಅಪ್ಸು ಸಿಕ್ಕಿದ್ರೆ ತುಳಿಯೋಕೆ ಬಿಡು ಆಗಲ್ಲ, ಅದಕ್ಕೆ ಇಳಿದು ಬಿಟ್ಟು ತಳ್ಕೊಂಡು ಹೋಗ್ತಾ ಇದ್ದೀವಿ. ಮೇ ಬಿ ನನ್ನ ಸೈಕಲ್ ಮತ್ತೆ ನನ್ನ ಸೈಕಲ್ ಪಂಚರ್ ಆದಂಗಿದೆ. ಮೇಲೆ ಹೋಗಿ ಚೆಕ್ ಮಾಡೋಣ. ನೋಡ್ತಾ ಇರ್ಬೋದು ನೀವು ಈ ಘಾಟ್ ಸೆಕ್ಷನ್ನ ತುಂಬ ಅಪ್ಪಿದೆ, ತುಳಿಯೋಕ್ಕಾಗ್ತಾ ಇಲ್ಲ, ತಳ್ಕೊಂಡು ಹೋಗ್ತಾ ಇದೀವಿ. ಅಲ್ಲಿಗೆ ಹೋದ್ಮೇಲೆ ಪಂಚರ್ ಆಗಿದೆ ಇಲ್ವೋ ಗೊತ್ತಿಲ್ಲ, ಚೆಕ್ ಮಾಡಬೇಕು. ಮತ್ತೆ 13ನೇ ದಿನ ಕೂಡ ಪಂಚರ್ ಆಗಿತ್ತು, ಚಿಕ್ಕದಾಗಿತ್ತು, ಏನು ಪ್ರಾಬ್ಲಮ್ ಆಗಿಲ್ಲ. ತಳ್ಕೊ ಬಂದ್ವಿ. ಇಲ್ಲಿ ಪಂಚರ್ ಶಾಪ್ ಹತ್ರ ಅವ್ರು ಕೇಳಿದ್ರೆ ಅವರು ಸೈಕಲ್ಗೆ ಹಾಕಲ್ಲ ಅಂದರು. ಅದಕ್ಕೋಸ್ಕರ ಅಲ್ಲಿ ನೀರೇನೋ ಇತ್ತು ಸ್ವಲ್ಪ, ನಾನೇ ಓಪನ್ ಮಾಡಿಬಿಟ್ಟು ನಾನೇ ಪಂಚರ್ ಹಾಕೋಬಿಟ್ಟೆ. ಇವಾಗ ಇಲ್ಲಿಂದ ಮುಂದೆ ಬಿಡಬೇಕು. ಈ ಥರ ಅಯೋಧ್ಯೆಗೆ ಹೋಗ್ತಾ ಇದ್ದೀನಿ ಅಂತ ಗೊತ್ತಾದರೂ ಕೂಡ ಯಾರು ಪಂಚರ್ ಶಾಪಲ್ಲಿ ಸಹಾಯ ಮಾಡ್ತಾ ಇಲ್ಲ. ಬರೀ ಬೈಕ್ಸ್ಗಷ್ಟೇ ಅಂತ ಹಾಕೋದು, ಯಾಕಂದರೆ ಸೈಕಲ್ಗಾದರೆ ಅವ್ರಿಗೆ ದುಡ್ಡು ಕಡಿಮೆ ಬರ್ತೈತೆ, ಅದಕ್ಕೋಸ್ಕರ. ಇನ್ನು ಆದಿಲಾಬಾದ್ಗೆ 20 ಕಿಲೋಮೀಟ್ರ್ ಇದೆ. ಇಲ್ಲಿ ಒಂದು ಡಾಬಾಗೆ ಬಂದಿದ್ದೀವಿ ಊಟ ಮಾಡೋಣ ಅಂತ. ರೊಟ್ಟಿ ಮತ್ತು ತಂದೂರಿ ಕರೆ ತಂದ್ಕೊಟ್ಟಿದ್ದಾರೆ. ನೋಡಿ ಯಾವ ಥರ ಇದೆ ಅಂತ. Wild animal crossing area. ಚೀತಾನ ಬರಲಿ, ಹುಲಿಯನ್ನ ಬರಲಿ, ಸಿಂಹನ ಬರಲಿ, ನಮ್ಮ ಹಿಂದೆ ಇರೋದು ಜೈ ಶ್ರೀರಾಮ್ ಇದ್ದಾರೆ. ಆರಾಮಾಗಿ ಹೋಗ್ತೀವಿ. ಜೈ ಶ್ರೀರಾಮ್. ಇಷ್ಟೊತ್ತಿಗೆ ಟೈಮ್ ಆದರೆ 3 ಗಂಟೆ ಆಗಿದೆ. 65 ಕಿಲೋಮೀಟ್ರ್ ಬಂದಿದ್ದೀವಿ. ಸುಸ್ತಾಗ್ಬಿಟ್ಟು ಇಲ್ಲಿ ಸೈಡ್ಗೆ ಕುತ್ಕೊಂಡಿದ್ದೀವಿ. ಮುಂದೆ ಹೋಗೋಕ್ಕಂತೂ ಸುಸ್ತಾಗ್ತಿದೆ ತುಂಬ. ಆ ಬ್ರೋ ಏನೋ 100 ಕಿಲೋಮೀಟ್ರ್ ಹೋಗ್ಬೇಕು ಡೈಲಿ ಅಂತವ್ರೆ, ನನ್ನ ಕೈಯಲ್ಲಿ ಆಗಲ್ಲ. ಸೈಕಲ್ ಸ್ವಲ್ಪ ಪ್ರಾಬ್ಲಮ್ ಇದೆ. ಸೊ ಇಲ್ಲಿ ರೆಸ್ಟ್ ತಗೊಂಡು ಒಂದು ಸ್ವಲ್ಪ ಹೊತ್ತು ಮುಂದೆ ಹೋಗ್ಬೇಕು.
ಜೈ ಶ್ರೀರಾಮ್. ಇವಾಗ ಹೇಗಿದೆ ಅಂದರೆ ಬಿಸಿಲು ಮುಖಕ್ಕೆ ಹೆಂಗೆ ಹೊಡಿತಾ ಇದೆ ಅಂದರೆ, ನಾವೇನ ಬೆಂಕಿ ಹಚ್ಚಿರ್ತೀವಲ್ವಾ, ಅವಾಗ ಬೆಂಕಿ ಪಕ್ಕದಲ್ಲಿ ನಿಂತ್ಕೊಂಡ್ರೆ ಹೇಗೆ ಬರುತ್ತೆ ಬಿಸಿಲು, ಹಾಟ್ನೆಸ್ಸು, ಆ ಥರ ಮುಖಕ್ಕೆ ಹೊಡಿತಾ ಇದೆ ಬಿಸಿಲು ಅನ್ನೋದು. ಇವಾಗ 3 ಗಂಟೆ ಆಗಿದೆ. ಬಿಸಿಲು ತುಂಬ ಬಿಸಿ ಬಿಸಿ ಗಾಳಿ ಮುಖಕ್ಕೆ ಬಡಿತಾ ಇದೆ, ಮತ್ತು ಬಿಸಿಲು ಕೂಡ ತುಂಬ ಇದೆ. ಆದರೂ 100 ಕಿಲೋಮೀಟ್ರ್ ಹೋಗ್ಬೇಕು ಅಂದ್ಕೊಂಡಿದ್ದೀವಿ. ನೋಡೋಣ ಎಷ್ಟು ಹೋಗುತ್ತೋ ಇವತ್ತು. ಜೈ ಶ್ರೀರಾಮ್. ಸ್ವಲ್ಪ ಬಿಸಿಲು ಎಷ್ಟಿದೆ ಅಂದರೆ 37 ಸೆಲ್ಸಿಯಸ್ ಇದೆ. ತುಂಬ ಬಿಸಿಲು. ಪಕ್ಕದಲ್ಲೆಲ್ಲ ನಮ್ಮ ಮರ ಸಿಕ್ಕರೆ ನಿಂತೋಗ್ಬೇಕು, ಇವಾಗ ಆಗ್ತಾ ಇಲ್ಲ ನೋಡಿ. ಯಾರು ಟೂ ವೀಲರ್ ಕೂಡ ಓಡಾಡ್ತಾ ಇಲ್ಲ ಇಷ್ಟು ಬಿಸಿಲಲ್ಲಿ. ನಾವು ಹೋಗ್ತಿದ್ದೀವಿ, ಆಗ್ತಾ ಇಲ್ಲ. ಓಹ್, ನೀರೇನಾನ ಇಟ್ಕೊಂಡ್ರೆ ಬರೀ 5 ನಿಮಿಷಕ್ಕೆಲ್ಲ ಬಿಸಿಯಾಗಿ ಹೋಗ್ತಾ ಇದೆ. ಎಲ್ಲನ ನೀರು ಹೋಟ್ಲಲ್ಲಿ ತಗೊಂಡ್ರೆ 5 ನಿಮಿಷಕ್ಕೆಲ್ಲ ಬಿಸಿ ಆಗ್ತಿದೆ, ಆಗ್ತಿಲ್ಲ. ಇವಾಗ ಮುಂದೆ ಹೋಗಿ ಎಲ್ಲನ ಬೇಗ ರೆಸ್ಟ್ ತಗೋಬೇಕು, ಆಗ್ತಿಲ್ಲ.
ಬಿಸಿಲು ಹೆಚ್ಚಾಗಿ ನಾನು ಸ್ವಲ್ಪ ಟವಲ್ ಹಾಕ್ಕೊಂಡು ಒಂದು 5 ನಿಮಿಷ ರೆಸ್ಟ್ ತಗೊಂಡೆ.
ಶ್ರೀರಾಮ್. ಇಷ್ಟು ಬಿಸಿಲು ನಮ್ಮ ಕರ್ನಾಟಕದಲ್ಲಿ ನಾನು ಯಾವತ್ತೂ ನೋಡೇ ಇಲ್ಲ. ನಾನು ರೈತ, ಆದರೆ ಹೊಲದಲ್ಲಿ ಕೆಲಸ ಕೂಡ ಮಾಡಿದ್ದೀನಿ. ಇಷ್ಟು ಬಿಸಿಲು ಮಾತ್ರ ಯಾವತ್ತೂ ನೋಡಿಲ್ಲ. ಇವತ್ತು ಆಗ್ತಾನೆ ಇಲ್ಲ ತುಳಿಯೋಕ್ಕೆ. ಬೇಗ ಒಂದು ನೆರಳನ್ನ ಹುಡ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಮರ ಸಿಕ್ಕಿದ್ರು ಸಾಕು, ಕೂತ್ಕೊಂಡು ರೆಸ್ಟ್ ತಗೋಬೇಕು. ತುಂಬ ಬಿಸಿಲು ಆಗ್ತಿದೆ. ಶ್ರೀರಾಮ್. ಇದು ದಿನ 14, ಚಿಕ್ಕಬಳ್ಳಾಪುರದಿಂದ ಅಯೋಧ್ಯ ಸೈಕಲ್ ಯಾತ್ರೆ. ಇವಾಗ ತಾನೇ ಟಿಫನ್ ಮಾಡ್ಕೊಂಡ್ವಿ. ಆ ಅಣ್ಣವರು ದುಡ್ಡೇನು ಬೇಡ ಅಂದರು, ಬಟ್ ನಮಗೂ ಬೇಜಾರು ಅನಿಸ್ಬಿಟ್ಟು ಪಾಪ ಯಾಕೆ ಅಂದ್ಬಿಟ್ಟು ಕೊಟ್ವಿ. ಅವ್ರೇನು ಮಾಡ್ತಾರೆ, ಫ್ರೀಯಾಗಿ ಕೊಡೋಕೆ ಬರ್ತಾಯಿದ್ದಾರೆ, ನಾವು ಇಸ್ಕೊಂಡಿಲ್ಲ. ಸರಿ, ಇಲ್ಲಿಂದ ಮುಂದೆ ಸಾಗೋಣ. ಜೈ ಶ್ರೀರಾಮ್. ನಾನು ಹಿಂದೆ ನೋಡ್ತಾ ಇರ್ಬೋದು ಎಷ್ಟು ಬ್ಯೂಟಿಫುಲ್ ಆದಂಥ ಒಂದು ರಿವರ್ ಇದೆ ಅಂತ. ಇಲ್ಲಿಂದ ಮಹಾರಾಷ್ಟ್ರ ಬಾರ್ಡರು, ಇದೇ ಮಹಾರಾಷ್ಟ್ರ ಬಾರ್ಡರು. ಈ ನದಿಯಾಗಿ ಹರಿಯುತ್ತಾ ಇರೋದೇ ಇದೇ ಮಹಾರಾಷ್ಟ್ರ ಬಾರ್ಡರು. ಹಿಂದೆ ಎಲ್ಲ ತೆಲಂಗಾಣ, ಇಲ್ಲಿಂದ ಮುಂದಕ್ಕೆ ಮಹಾರಾಷ್ಟ್ರ. ನಾವು ಇವಾಗ ಮಹಾರಾಷ್ಟ್ರಕ್ಕೆ ಎಂಟರ್ ಆಗ್ತಾ ಇದೀವಿ, 14ನೇ ದಿನ. ಸರಿ, ಇಲ್ಲಿಂದ ಮುಂದಕ್ಕೆ ಹೋಗೋಣ. ಇಲ್ಲಿಂದ ಮಹಾರಾಷ್ಟ್ರ ಬಾರ್ಡರ್ ಎಂಟರ್ ಆಗ್ತಾ ಅಲ್ಲಿ ಕಲ್ಲುಗಳು ನೋಡ್ತಾ ಇರ್ಬೋದು, ಕಲ್ಲುಗಳು ಎಷ್ಟು ಚೆನ್ನಾಗಿದೆ ಅಂತ. ಜೈ ಶ್ರೀರಾಮ್. ಇದು 14ನೇ ದಿನ ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆ. ಯಾಕೋ ಗೊತ್ತಿಲ್ಲ, 4-5 ದಿನದಿಂದ ಡೈಲಿ ಪಂಚರ್ಗಳು ಆಗ್ತಾನೆ ಇದೆ. ಇವಾಗ ಬೆಳಿಗ್ಗೆ ಬರೀ 10 ಕಿಲೋಮೀಟರ್ ನಾವು ಬಂದಿದ್ದು, ಟೈರೆಲ್ಲ ಹೊರಟೋಯ್ತು. ಪಂಚರ್ ಮತ್ತೆ ಆಗಿದೇನೋ ಏನೋ ಗೊತ್ತಾಗ್ತಿಲ್ಲ, ಏನಾಗಿದೆ ಈ ಸೈಕಲ್ಗಂತ.
ಈ ಥರ ಆದರೆ ತುಂಬ ಕಷ್ಟ, ತುಂಬ ಲೇಟ್ ಆಗುತ್ತೆ. ಮತ್ತೆ ಪಂಚರ್ ಹಾಕೋಕ್ಕೆ ಕೂಡ ಸೈಕಲ್ ಶಾಪ್ಗಳು ಅನ್ನೋದೇ ಇಲ್ಲ ಈ ರೋಡಲ್ಲಿ. ಗಾಡಿ ಗಾಡಿ ಪಂಚರ್ ಶಾಪ್ಗಳಿದ್ದಾವೆ, ಅವ್ರು ಹಾಕಲ್ಲ ಸೈಕಲ್ಗೆ. ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ಈ ಥರ ದಿನಕ್ಕೆ 2-3 ಪಂಚರ್ಗಳಾದ್ರೆ ನಾವು ಹಾಕೊಳಕ್ ಆಗಲ್ಲ, ತುಂಬ ಕಷ್ಟ ಆಗುತ್ತೆ. ಏನು ಮಾಡ್ಬೇಕಂತ ಗೊತ್ತಾಗ್ತಿಲ್ಲ. ಅರ್ಧಕ್ಕರ್ಧ ಬಂದಿದ್ದೀವಿ, 900 ಕಿಲೋಮೀಟರ್ ಬಂದೈತೆ ಇಲ್ಲಿಗೆ. ಇನ್ನ 1000 ಕಿಲೋಮೀಟರ್ ಹೋಗ್ಬೇಕು. ಎಲ್ಲಿ 2-3 ಪಂಚರ್ ಗ್ಯಾರಂಟಿ. ನೀವು ನೋಡ್ತಾ ಇರ್ಬೋದು, ಈ ಲ್ಯಾಂಡು ಏನಕ್ಕೂ ಯೂಸ್ ಆಗಲ್ಲ, ಬೆಳೆಯೋಕ್ಕೂ ಬೆಳೆಗಳಿಗೂ ಏನಕ್ಕೂ ಯೂಸ್ ಆಗಲ್ಲ. ಆ ಕಡೆ ಕೂಡ ಇಲ್ಲಿ ಇದೆ ಬರಡುಭೂಮಿ ಅಂತಾರೆ, ಬರಡುಭೂಮಿ. ಶ್ರೀರಾಮ್. ನಾವಂತೂ ಇವತ್ತು ಮಹಾರಾಷ್ಟ್ರ ಸ್ಟೇಟ್ ಎಂಟರ್ ಆಗಿದ್ದೀವಿ. ಎಂಟರ್ ಆಗಿ ಒಂದು 10 ಕಿಲೋಮೀಟರ್ ಬಂದಿದ್ದೀವಿ. ತುಂಬ ಖುಷಿ ಆಗ್ತಿದೆ ನನ್ನ ಸೈಕಲಲ್ಲಿ ಚಿಕ್ಕಬಳ್ಳಾಪುರದಿಂದ ಅಯೋಧ್ಯೆ ಸೈಕಲ್ ಯಾತ್ರೆಯಲ್ಲಿ ಮಹಾರಾಷ್ಟ್ರ ಸ್ಟೇಟ್ಗಾದರೆ ಎಂಟರ್ ಆಗಿದ್ದೀನಿ. ಆಂಧ್ರ ಪ್ರದೇಶ ದಾಟ್ಕೊಂಡು, ತೆಲಂಗಾಣ ದಾಟ್ಕೊಂಡು ಇವಾಗ ಮಹಾರಾಷ್ಟ್ರ, ಮತ್ತೆ ಮಧ್ಯಪ್ರದೇಶ, ಮತ್ತೆ ಉತ್ತರ ಪ್ರದೇಶ. ಅಲ್ಲಿ ನೋಡ್ತಾ ಇರ್ಬೋದು ನೀವು. ಇನ್ನ ನಾಗ್ಪುರ್ಗೆ 161, ಜಬಲ್ಪುರ್ಗೆ 441, ವಾರಣಾಸಿಗೆ 867. ಓಕೆ, ಜೈ ಶ್ರೀರಾಮ್. ಮಹಾರಾಷ್ಟ್ರದಾಗೆ ಒಂದು ಹಳ್ಳಿನಾಗ ಬಂದಿದ್ದೀನಿ. ನೀರು ಕೂಡ ಇರಲಿಲ್ಲ. ಇಲ್ಲೊಂದು ಬಾಟ್ಲ್ ನೀರು ಕೊಟ್ಟರು, ಕುಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ. ತುಂಬ ಬಿಸಿಲು ಇಷ್ಟೊತ್ತಿಗೆ, 10:30ಗೆ ಅಸಲು. ಎಲ್ಲರೂ ಗಾಡಿಯಲ್ಲಿ ಬೈಕಲ್ಲಿ ಹೋಗೋರು ಎಲ್ಲರೂ ಟವಲ್ ಕಟ್ಬಿಟ್ಟಿದ್ದಾರೆ, ಅದಕ್ಕೆ ನಾನು ಕಟ್ಕೊಬಿಟ್ಟೆ, ಬಿಸಿಲು ತುಂಬ ಆಗುತ್ತೆ ಅಂತ. ಸರಿ, ಫುಲ್ ಬಿಸಿ, ಈಚೆಗೆ ಹೋದ್ರೆ ಸಾಕು ಎಷ್ಟು ಬಿಸಿ ನೋಡಿ. ಈ ಡಾಬಾದಲ್ಲಿ ಬಂದು ಒಂದು ಕೂಲ್ ಡ್ರಿಂಕ್ಸ್ ಕುಡ್ದು ರೆಸ್ಟು, ಒಂದು 10 ನಿಮಿಷ ರೆಸ್ಟು. ನೋಡಿ ಇಲ್ಲಿ. ಇಲ್ಲಿ ಬಿಸಿಲಲ್ಲಿ ಊರೆಲ್ಲ ಕಡಿಮೆ, ನೀರು ಸಿಕ್ಕಿದ್ರೆ ತುಂಬಾ ಖುಷಿ ಆಗುತ್ತೆ. ನೀರೇನೋ ಸಿಕ್ತು, ತುಂಬಾ ತಣ್ಣಗಿದಾವೆ. ಇಲ್ಲೊಂದು ಚೆಕ್ ಟೋಲ್ ಇದೆ, ಇಲ್ಲಿ ನೀರು ಇಟ್ಕೊಂಡು ಇನ್ನೊಂದು ಹಾಫ್ ಅನ್ ಅವರ್ ನಮ್ಗೆ ಯಾವ ಟೆನ್ಷನ್, 1 ಅವರ್ ಟೆನ್ಷನ್ ಇರಲ್ಲ. ಇಲ್ಲೊಂದು 2 ಲೀಟರ್ ನೀರನ್ನ ಇಟ್ಕೊಂಡು ಮುಂದೆ ಹೋದ್ರೆ. ಜೈ ಶ್ರೀರಾಮ್. ಈಗ ಟೈಮು 12:30 ಆಗಿದೆ. ಮಹಾರಾಷ್ಟ್ರದಲ್ಲಿ ಹೋಗ್ತಾ ಇದ್ದೀವಿ. ಎಷ್ಟಿರ್ಬೋದು ಬಿಸಿಲು ಅಂದ್ರೆ ನಿಮ್ಗೆ ಗೊತ್ತಾ? ಹೇಳ್ತೀನಿ ನೋಡಿ, 49.6 ಅಷ್ಟು ಸೆಲ್ಸಿಯಸ್ನಷ್ಟು ಬಿಸಿಲಿದೆ. 12:30 ಟೈಮು. ಆದರೂ ರೆಸ್ಟ್ ತಗೊಂಡ್ರೆ ತುಂಬ ಕಿಲೋಮೀಟರ್ಸ್ ಟ್ರಾವೆಲ್ ಮಾಡೋಕ್ಕಾಗಲ್ಲ ಅಂತ ಬಿಸಿಲಲ್ಲಿ ಕೂಡ ತಲೆಗೆ ಇದನ್ನು ಸುಟ್ಕೊಂಡು ಹೋಗ್ತಾ ಇದ್ದೀವಿ. ಎಷ್ಟಾದ್ರೆ ಅಷ್ಟು ಕವರ್ ಮಾಡೋಣ ಅಂತ. ಬಾ ಬಾ ಬಾ, ಎಷ್ಟು ಚೆನ್ನಾಗಿದೆ ನೋಡಕ್ಕಂತ್ಕೋ. ವೈಟು ತುಂಬ ಬಿಳಿ. ಮಹಾರಾಷ್ಟ್ರಗಾದ್ರೆ ಬಂದಿದ್ದೀವಿ. ಅದರಲ್ಲಿ ಬೀಫ್ ಹೋಟ್ಲ್ ಯಾವುದು, ವೆಜ್ ಯಾವುದು, ನಾನ್ ವೆಜ್ ಯಾವುದು ಒಂದು ಗೊತ್ತಾಗ್ತಿಲ್ಲ. ಹಿಂದಿ ನಮ್ಗೆ ಅರ್ಥ ಆಗಲ್ಲ, ಅವ್ರು ಇಂಗ್ಲೀಷಲ್ಲಿ ಕೂಡ ಬರ್ದಿಲ್ಲ. ಅವಾಗೆ ಹಂಗೆ ಅಂತ ಒಂದು ಹೋಟ್ಲಿಗೆ ಹೋಗಿದ್ವಿ, ನೋಡಿದ್ರೆ ಎಲ್ಲ ಬೀಫು.
ವೆಜ್ ಹೆಂಗೆ ಕಂಡಿಡ್ಕೋಬೇಕು? ಅವ್ರು ಇಂಗ್ಲೀಷಲ್ಲಿ ಬರೆದ್ರೆ ಸರಿ, ಇಲ್ಲ ಅಂದರೆ ಹಿಂದಿ ಸುಮ್ಮನೆ ನಮ್ಗೆ ಅರ್ಥ ಆಗ್ತಿಲ್ಲ. ಇಲ್ಲಿ ಇನ್ನೂ ಹೋಟ್ಲ್ ಸಿಕ್ಕಿಲ್ಲ. ಬೆಳಗ್ಗೆ ಟಿಫನ್ ಮಾಡಿರೋದು, ಇವಾಗ 2 ಗಂಟೆ ಆಗಿದೆ. ಹೋಟ್ಲ್ಗಾದ್ರೆ ಬಂದಿದ್ದೀವಿ. ಇಲ್ಲಿ ಮಟನ್ ಅಂತೆ ಸಿಗೋದು, ನಮಗೆ ಮಟನ್ ಬೇಡ. 2 ಜ್ಯೂಸ್ ಕುಡಿದ್ಬಿಟ್ಟು ಮುಂದೆ ಹೋಗೋಣ. ಎಂತ ಈ ಥರನೇ ಕಟ್ಟೋದು. ಇನ್ನು ನಾರ್ತ್ ಇಂಡಿಯಾದಾಗೆಲ್ಲ ಇದೇ ಥರ ಇದ್ದಾವೆ ದೇವಸ್ಥಾನಗಳು. ಈ ಥರ ಹಪ್ಪುಗಳನ್ನ ನೋಡಿದ್ರೆ, ಫ್ಲೇವರ್ಗಳನ್ನ ನೋಡಿದ್ರೆ ಸ್ವಲ್ಪ ಭಯನೇ ಆಗುತ್ತೆ, ಯಾಕಂದರೆ ತುಂಬ ಹೈಟ್ ಆಗಿದ್ದಾವೆ. ನೋಡ್ಬೋದು ಎಷ್ಟು ಒಂದು 60-70 ಅಡಿ ಮೇಲೆ ಇದೆ ಇದು ಫ್ಲೇವರು. ಹಂಗಾದ್ರೆ ಅಣ್ಣವರು ಬೀಡ ಕೊಡ್ತಾ ಇದ್ದಾರೆ ಮಹಾರಾಷ್ಟ್ರದಿಂದ, ಕರಂಜಿ ಅನ್ನೋ ವಿಲೇಜಲ್ಲಿ.
ಮಹಾರಾಷ್ಟ್ರ ಕರಂಜಿ.
Okay, thank you.
ಅವ್ರು ಏನು ಮಾಡ್ತಿದ್ದಾರೆ ಅಂತ ನನಗಂತೂ ಅರ್ಥ ಆಗಲಿಲ್ಲ. ನಿಮ್ಗೇನಾನ ಇದೇನು ಅವ್ರು ಏನು ಮಾಡ್ತಿದ್ದಾರೆ ಅಂತ ಗೊತ್ತಿದ್ದರೆ ಕಮೆಂಟ್ ಮಾಡಿ, because ನಾನು ಕೂಡ ತಿಳ್ಕೊತೀನಿ. ನನಗಂತೂ ಅರ್ಥ ಆಗಿಲ್ಲ.
ನನಗೆ ರೆಡಿ ಆಗ್ತಾ ಇರೋದು.
ಇದೇ ನೋಡಿ ಬೇಲ್ಪುರಿ ಇವತ್ತಿನ ನಮಗೆ ಊಟ. ಯಾಕಂದರೆ ಹೋಟ್ಲು ಇಲ್ಲ ಇಲ್ಲ ಅಸಲು. ಊಟ ಮಾಡೋಣ ಅಂದರೆ ಅದಕ್ಕೋಸ್ಕರ ಇನ್ನೇನು ಸಿಗ್ತಾಯಿಲ್ಲ ನಮಗೆ. ಬೋಂಡ ಸಿಗುತ್ತೆ, ಪಾನಿಪುರಿ ಸಿಗುತ್ತೆ, ಬೇಲ್ಪುರಿ ಸಿಗುತ್ತೆ, ಅದು ಬಿಟ್ಟರೆ ಸಮೋಸ ಅಷ್ಟೇ, ಇನ್ನೇನು ಸಿಗಲ್ಲ. ಅದಕ್ಕೋಸ್ಕರ ಇದನ್ನೇ ಊಟ ಮಾಡಿಕೊಂಡು ಮತ್ತು ಒಂದು 2 ಜ್ಯೂಸ್ ಕುಡಿದ್ಬಿಟ್ಟು ಮುಂದೆ ಹೋದ್ವಿ.
ನೋಡಿ ಎಷ್ಟು ಡೌನಿಂದ ಬರ್ತಾ ಇದ್ದಾವೆ ಗಾಡಿಗಳಂತ, ಹತ್ತಕ್ಕೆ ಕೂಡ ಅವ ಕೈಯಲ್ಲಿ ಆಗ್ತಾ ಇಲ್ಲ. ಮತ್ತು ಇಲ್ಲಿ ನೋಡ್ತಾ ಇನ್ನೂ ಆಯಿತು, ಮುಗೀತು ನಮ್ಮ ಕತೆ ಇವತ್ತು. ಕತ್ಲಾಗೋ ಅಷ್ಟರಲ್ಲಿ ಒಂದು ಪೆಟ್ರೋಲ್ ಬಂಕ್ ಹತ್ರ ಸೇರ್ಕೋಬೇಕು ಬೇಗ ಹೋಗಿ. ಜೈ ಶ್ರೀರಾಮ್.
ಈ ವಿಡಿಯೋನ ನೋಡಿದ್ದಕ್ಕಾಗಿ ನಿಮಗೆಲ್ಲ ಧನ್ಯವಾದಗಳು. ಈ ವಿಡಿಯೋನ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್. ಕನ್ನಡಿಗರನ್ನ ಬೆಳೆಸ್ತಾ ಇದ್ದೀರಾ ಅನ್ಕೊತಾ ಇದ್ದೀನಿ, ಹೀಗೆ ಬೆಳೆಸಿ. ಜೈ ಶ್ರೀರಾಮ್. Good night, bye.